ಇವತ್ತು ಒಂದು ಎಲೆಕ್ಷನ್ ಇದೆ, ತಾವು ಒಬ್ಬರು ಒಂದು ಪ್ಯಾನೆಲ್ಗೆ ಅಭ್ಯರ್ಥಿ ಆಗಿದ್ದೀರಾ.
ಹೌದು ಸರ್, ಅಭ್ಯರ್ಥಿ. ಹೌದು ಸರ್.
ಸೊ ಏನೇನು ಒಂದು ಪ್ರಣಾಳಿಕೆ ಇಟ್ಕೊಂಡಿದ್ದೀರಾ ಸರ್?
ಪ್ರಣಾಳಿಕೆ ಇವತ್ತಿನ ದಿನಗಳಲ್ಲಿ ನಾವು ಪೆನ್ಷನ್ ಫಂಡ್ ಏನು ನಮಗೆ ಪ್ರತಿ ತಿಂಗಳು ಪಿಂಚಣಿ ಕೊಡ್ತಾ ಇದ್ದಾರಲ್ಲ, ಅದು ತುಂಬ ಆತಂಕ ಸ್ಥಿತಿಯಲ್ಲಿದೆ. ಅಂದರೆ ಸರಿಯಾದ ಸಮಯಕ್ಕೆ ನಮಗೆ ಫಂಡ್ ಸಫಿಷಿಯೆಂಟ್ ಇದ್ದರೆ ಮಾತ್ರ ಪ್ರತಿ ತಿಂಗಳು ಎಲ್ಲ ಪಿಂಚಣಿದಾರರಿಗೂ ನಾವು ಪಿಂಚಣಿಯನ್ನು ಕೊಡ್ಬೋದು. ಆ ನಿಟ್ಟಿನಲ್ಲಿ ಹೋರಾಟ ಮಾಡುವಂಥ ಆ ಪ್ರತಿ ಆ ತೊಂದರೆ ಆದಾಗ ನಾವು ಆ ಪಿಂಚಣಿ ತರುವಲ್ಲಿ ನಾವು ಸಹ ಮಾಡೋಂಥದ್ದಾಗಲಿ, ಸರ್ಕಾರದ ಲೆವೆಲ್ಲಿ ಮಾತಾಡೋಂಥದ್ದಾಗಲಿ, ಸಂಘಗಳ ಸಹಕಾರದೊಂದಿಗೆ ಪಿಂಚಣಿಯನ್ನು ಸರಿಯಾದ ಸಮಯಕ್ಕೆ ಕೊಡುವಂಥ ಒಂದು ವ್ಯವಸ್ಥೆ ಮಾಡಲು ನಾವು ಈ ಸಂಘ ಹೋರಾಡುತ್ತಂತೇಳಿ ಹೇಳ್ತಾ ಇದ್ದೀನಿ ಸರ್.
ಸರ್, ಇನ್ ಕೇಸ್ ತಾವು ಗೆದ್ದರೆ ಏನೆಲ್ಲ ಮಾಡಬೇಕು ಮೊದಲು, ಅದು ಕೊಡೋ ಕೊಡೋ ಆದ್ಯತೆ ಏನು ಸರ್?
ಹ್ಞೂ ಸರ್, ಗೆದ್ದರೆ ಈಗ ಹೇಳ್ದಾಗೆ ಸರಿಯಾದ ಸಮಯಕ್ಕೆ ಫಂಡ್ ತರುವಂಥ ವ್ಯವಸ್ಥೆಯಲ್ಲಿ ನಾವು ಪ್ರಥಮವಾಗಿ ಅದೆಲ್ಲ ಒಂದು ಕರ್ತವ್ಯ ಸರ್. ಯಾಕೆಂದರೆ ಎಲ್ಲರೂ ಈಗ ನಿವೃತ್ತರಾದಂಥವ್ರಿಗೆ ನಮ್ಮ ಹಣಕಾಸಿಂದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ಅವ್ರಿಗೆ ಪ್ರತಿ ತಿಂಗಳಿಗೆ ಸರಿಯಾದ ಸಮಯಕ್ಕೆ ಪಿಂಚಣಿ ಬರುವ ಬರಬೇಕು. ಸೊ ಆ ಪಿಂಚಣಿ ಬರುವಲ್ಲಿ ನಾವು ಅದನ್ನು ಸರಿಯಾದ ಸಮಯಕ್ಕೆ ನಾವು ಹೋಗಿ ಸರ್ಕಾರದ ಲೆವೆಲಲ್ಲಾಗಲಿ ಎಲ್ಲದನ್ನು ನಾವು ಸಂಪರ್ಕಿಸಿ ಆ ಪಿಂಚಣಿಯನ್ನು ಒದಗಿಸುವ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಒಂದು ಎರ ಒಂದನೇ ಕರ್ತವ್ಯ. ಎರಡನೇದು, ಎಲ್ಲ ನಮ್ಮ ನಿವೃತ್ತರಿಗೆ ಒಂದು ಆರೋಗ್ಯ ವಿಮೆ ಮಾಡಿಸ್ತಕ್ಕಂಥ ಬಗ್ಗೆನೂ ನಾವು ಚಿಂತನೆ ಮಾಡ್ತಾ ಇದ್ದೀವಿ.
ಒಳ್ಳೆಯ ಸಂದೇಶ ಇದು. ಯಾಕಂದರೆ ಒಂದು ಸಂಘ ಇರಬೇಕು. ಯಾಕಂದರೆ ನಮ್ಮ ಪಿಂಚಣಿದಾರರ ಕುಂದುಕೊರತೆ ಏನಿದ್ರೆ ಸರ್ಕಾರಕ್ಕೆ ಕೂಗು ಕೇಳಿಸ್ಬೇಕಾದ್ರೆ ಒಂದು ಸಂಘ ಇದ್ದರೆ ಅದು ವೇಟ್ ಬರ್ತದೆ. ಆದ್ರಿಂದಲೇ ಸಂಘ ಯಾರು ಸಂಘಕ್ಕೆ ನಾವು ಓಟ್ ಹಾಕಕ್ಕೆ ಬಂದೀವಿ, ನಾವು ಬಳ್ಳಾರಿಂದ ನಾವು ಒಳ್ಳೆ ಅಭ್ಯರ್ಥಿನ ಆರಿಸಿ ತೊಗೊಂಬರ್ತೀವಿ. ಅವರಿಗೆ ನಾವು ಹೇಳ್ತೀವಿ, ಒಳ್ಳೆ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ರಪ್ಪ ಅಂತ ಹೇಳ್ತೀವಿ. ಅವರಿಗೆ ವಿಶ್ವಾಸದಿಂದ ಹೇಳ್ತೀವಿ, ಚೆನ್ನಾಗಿ ನೀನು ನೋಡ್ಕೊಂಡು ಹೋಗ್ರಪ್ಪ, ಪ ಪಿಂಚಣಿದಾರ ಏನು ಕುಂದು ಕೊರತೆ ಇಲ್ದಂಗೆ ನೀವು ನೋಡ್ಕೊಂಡು ಹೋಗ್ರಿ, ನೀವು ಆರಿಸಿ ಬಂದಿರಿ, ನೀವು ಹೊಸ್ದಾಗಿ ಯಾವುದಾಗಲಿ ತಾರತಮ್ಯ ಮಾಡೋಕೆ ಹೋಗ್ಬೇಡ್ರಿ ಯಾವುದಾಗಲಿ. ಯಾಕಂದ್ರೆ ನಮ್ಮ ಸಂಘಕ್ಕೆ ಬಲ ಸಿಗಬೇಕಂದ್ರೆ ನೀವು ಒಳ್ಳೆ ಮಾರ್ಗದಲ್ಲಿ ಮತ್ತು ಪಿಂಚಣಿದಾರನ ಸದಸ್ಯರು ಸ್ಪಂದನೆ ಮಾಡಬೇಕು. ಮಾಡಿದ್ರೆ ಆ ಒಂದು ಸಂಘಕ್ಕೆ ಇನ್ನೂ ಬಲ ಬರ್ತಂತ ನಾನು ಒಂದೆರಡು ಮಾತು ಮಾತಾಡ್ತೀನಿ.